ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯದ ಜನತೆ ತತ್ತರಿಸಿ ಹೋಗಿದ್ದಾರೆ. ಸರ್ಕಾರ ಎಷ್ಟೇ ಎಚ್ಚರಿಕೆಯನ್ನ ನೀಡಿದ್ರೂ ಕೂಡ ಒಂದಲ್ಲ ಒಂದು ರೀತಿ ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದವರ ಬಳಿ ಒಂದಲ್ಲ ಒಂದು ರೀತಿ ಸಮಸ್ಯೆಯನ್ನ ಎದುರಿಸ್ತಾನೆ ಇದ್ದಾರೆ. ಸರ್ಕಾರ ಹೀಗಾಗಿ ಸುಗ್ರೀವಾಜ್ಞೆ ಅಸ್ತ್ರವನ್ನ ಪ್ರಯೋಗಿಸಿದೆ. ಆರ್ಬಿಐ ನಿಯಂತ್ರಿತ ಮೈಕ್ರೋ ಫೈನಾನ್ಸ್ಗೆ ಕೇಂದ್ರ ಸರ್ಕಾರವು ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಸರ್ಕಾರವು ಹೇಳಿದೆ. ಇನ್ನು ಈ ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಗೂ ಯುವಕನೋರ್ವ ಪತ್ರವನ್ನ ಬರೆದಿದ್ದಾನೆ.
ರಾಜ್ಯದಲ್ಲಿ ಮಿತಿ ಮೀರಿದ ಮೈಕ್ರೋ ಫಿನಾನ್ಸ್ ದಾದಾಗಿರಿ, ಪ್ರಧಾನಿ ಮೋದಿಗೆ ಪತ್ರ ಬರೆದ ಯುವಕ. ಮೈಕ್ರೋ ಫಿನಾನ್ಸ್ಗೆ ಅಂಕುಶ ಹಾಕಲು ಸರ್ಕಾರ ಸುಗ್ರೀವಾಜ್ಞೆಯ ಅಸ್ತ್ರ ಪ್ರಯೋಗಿಸಿದ್ದು, ಈ ಮೂಲಕ ಬಡ್ಡಿಕೋರರ ದರ್ಪಕ್ಕೆ ಕೊಂಚ ಬ್ರೇಕ್ ಬೀಳುವ ಸೂಚನೆ ಕಾಣ್ತಿದೆ. ಇದರ ಮಧ್ಯೆ ಈಗ ಯುವಕ ಸತೀಶ್ ಪ್ರಧಾನಿ ಮೋದಿಗೆ ಪತ್ರ ಬರೆದು ಕರ್ನಾಟಕದಲ್ಲಿ ಮೈಕ್ರೋ ಫಿನಾನ್ಸ್ ಸೇರಿದಂತೆ ಬಡ್ಡಿಗೆ ಸಾಲ ಕೊಡುವವರ ಕಾಟ ಮಿತಿ ಮೀರಿದೆ. ಹೀಗಾಗಿ ಆತ್ಮಹತ್ಯೆಗೆ ಶರಣಾಗುವವರ ಸಂಖ್ಯೆ ಹೆಚ್ಚಾಗಿದೆ. ಕೇಂದ್ರ ಸರ್ಕಾರ ಈ ಸಂಸ್ಥೆಗಳಿಗೆ ಮಿತಿ ಹೇರಬೇಕು, ಸೂಕ್ತ ಕಾನೂನು ತರಬೇಕು ಅಂತ ಮನವಿ ಮಾಡಿದ್ದಾರೆ.
ನಾವು ಶ್ರೀ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದು ಜನಸಾಮಾನ್ಯರಿಗೆ ಮರ್ಯಾದೆಯಿಂದ ಬದುಕೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಂದ ಸಾಕಷ್ಟು ಬಡ್ಡಿಗಳನ್ನು ಹಾಕ್ತಾ ಇದ್ದಾರೆ. ಮತ್ತು ರಿಕವರಿ ಮಾಡಬೇಕಾದ್ರೆ ಇತ್ತೀಚೆಗಂತೂ ಮಾಧ್ಯಮಗಳೆಲ್ಲ ನೋಡಿದ್ದೀರಾ, ಒಂದು ಆಪರೇಷನ್ ಥಿಯೇಟ್ರಿ ಒಳಗಡೆ ಹೋಗಿ ಕೂಡ ರಿಕವರಿ ಮಾಡ್ಕೊಂಡು ಬಂದು ಅಷ್ಟು ಅಸಹ್ಯದ ಒಂದು ಇದರಲ್ಲಿ ಅವರು ರಿಕವರಿ ಮಾಡ್ತಾ ಇದ್ದಾರೆ ಸಾಲನ. ಮತ್ತು ಯಾವುದೇ ಸಾವು ನೋವು ಅಂದರೆ ಏನೂ ಕೇಳಲ್ಲ. ಈಗ RBI rules ಪ್ರಕಾರ ಮನೆಗೆ ಬಂದು ಸಾಲ ಕೇಳಬೇಕಾದ್ರೆ ಹೆಚ್ಚು ಕಮ್ಮಿ ನೋಟಿಸ್ ಕೊಡಬೇಕು ಅನ್ನೋದೆಲ್ಲ ಒಂದು ತುಂಬ ಕಟ್ಟುನಿಟ್ಟಿನ ಒಂದು ಕ್ರಮ ಇದೆ. ಅದು ಯಾವುದನ್ನು ಕ್ರಮಗಳನ್ನು ತಗೊಳ್ಳಲ್ಲ, ಎಲ್ಲ ಕ್ರಮಗಳನ್ನು ಗಾಳಿ ತೂರಿ ಮಾಡ್ತಾ ಇದ್ದಾರೆ.
ಸಾಲ ತೆಗೆದುಕೊಳ್ಳಲು ಆರಂಭದಲ್ಲಿ ನಾನಾ ಆಮಿಷವನ್ನು ನೀಡಲಾಗುತ್ತೆ. ಇದಕ್ಕಾಗಿ ದಾಖಲೆಗಳನ್ನೇ ತಿದ್ದುಪಡಿ ಮಾಡ್ತಾರೆ ಅಂತ ಆರೋಪಿಸಿರುವ ಯುವಕ, ಇಂತಹ ಸಾಲವನ್ನ ವಜಾ ಮಾಡುವ ಕಾಯ್ದೆಯನ್ನು ಕೇಂದ್ರ ತರಲಿ ಅಂತ ಮೋದಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಸಾಲ ಬಾಧೆಯಿಂದ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದಕ್ಕೆ ನಾನು RTI ಹಾಕಿದೆ. ಇಲ್ಲಿ ಮೈಕ್ರೋ ಫೈನಾನ್ಸ್ಗಳು ಇವೆಲ್ಲ ಏನಂತಂದರೆ ಈ ದಾಖಲೆಗಳನ್ನೆಲ್ಲ ತಿದ್ದುಪಡಿ ಮಾಡಿ, ಅಂದರೆ ಏಜ್ ಆಗನೋರು ಏಜ್ ಆಗದಿರೋರು, ಮತ್ತು ಸುರುಟಿ ಕೊಡೋರಿಗೆಲ್ಲ ಏಜ್ ಅದು, ಈ ರಿಕವರಿ ಏಜೆಂಟ್ಗಳು ಬರ್ತಾರಲ್ಲ, ಆ ರಿಕವರಿ ಏಜೆಂಟ್ಗಳಿಗೆ ಯಾವುದೇ ಈ ಪೊಲೀಸ್ ವೆರಿಫಿಕೇಷನ್ ಅದೆಲ್ಲ ಇರಲ್ಲ ಅನ್ಸುತ್ತೆ. ಯಾಕಂದರೆ ಅವರೆಲ್ಲರೂ ಕ್ರಿಮಿನಲ್ ಮೊಕದ್ದಮೆ ಇಟ್ಕೊಂಡೇ ಬಂದಿರ್ತಾರೆ. ಯಾಕಂದರೆ ಅಂಥವ್ರನ್ನೇ ಕಳಿಸ್ತಾರೆ, ಯಾಕಂದರೆ ರಿಕವರಿ ಆಗಬೇಕಾಗಿದ್ದಕ್ಕೆ ಅಂಥವ್ರನ್ನೇ ಕಳಿಸ್ತಾರೆ.
ಸಾಲದ ಶೂಲದಲ್ಲಿ ವಿಲವಿಲನೆ ಒದ್ದಾಡುತ್ತಿರುವ ಕರ್ನಾಟಕದ ಜನರಿಗೆ ಕೇಂದ್ರವೂ ಕೂಡ ಬಡ್ಡಿಕೋರರ ವಿರುದ್ಧ ನಿಂತರೆ ಕೊಂಚ ರಿಲೀಫ್ ಸಿಗಲಿದೆ. Pavitra Kadtala, Public TV, Bengaluru.